ನನ್ನ ಹೆಸರು ಮಂಜುಳಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸುನೀತಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ವರ್ಷಕ್ಕೆ 100 ಪ್ರಯೋಗದಲ್ಲಿ ನಾನು ಮಾಡುತ್ತಿರುವ ಪ್ರಯೋಗ ಆಮ್ಲ, ಪ್ರತ್ಯಾಮ್ಲ, ತಟಸ್ಥ ದ್ರಾವಣಗಳ ಮೇಲೆ ದಾಸವಾಳ ಹೂವಿನ ಸೂಚಕದ ಪರಿಣಾಮ.
ನಾನು ಒಂದು ಬೀಕರ್ನಲ್ಲಿ ದಾಸವಾಳ ಹೂವಿನ ದಳದ ಸೂಚಕವನ್ನು ತೆಗೆದುಕೊಂಡಿದ್ದೇನೆ.
ನಾನು ಈ ಪ್ರಣಾಳಗಳಲ್ಲಿ ಸೋಡಾ, ಸಕ್ಕರೆ, ಉಪ್ಪು, ವಿನೆಗರ್, ನಿಂಬೆ ರಸ, ಶಾಂಪೂ ತೆಗೆದುಕೊಂಡಿದ್ದೇನೆ. ಇವುಗಳಲ್ಲಿ ದಾಸವಾಳ ಹೂವಿನ ಸೂಚಕವನ್ನು ಹಾಕುತ್ತಿದ್ದೇನೆ.
ಆಮ್ಲೀಯ ದ್ರಾವಣಗಳು ಕಡು ಗುಲಾಬಿ ಬಣ್ಣವಾಗಿ ಬದಲಾಗಿವೆ. ಪ್ರತ್ಯಾಮ್ಲೀಯ ದ್ರಾವಣಗಳು ಹಸಿರಾಗಿ ಬದಲಾಗಿವೆ. ತಟಸ್ಥ ದ್ರಾವಣಗಳು ಯಾವುದೇ ಬಣ್ಣ ಬದಲಾಗುವುದಿಲ್ಲ.
ವಿನೆಗರ್, ಲಿಂಬೆ ರಸ ಆಮ್ಲೀಯವಾಗಿದೆ. ಶಾಂಪೂ ಪ್ರತ್ಯಾಮ್ಲೀಯವಾಗಿದೆ. ಸೋಡಾ, ಸಕ್ಕರೆ, ಉಪ್ಪು ತಟಸ್ಥ ದ್ರಾವಣ ಆಗಿದೆ.